ಆಯ ತಪ್ಪಿ ಗುಂಡಿಗೆ ಬಿದ್ದ ಹಸು, ಹಸುವಿನ ರಕ್ಷಣೆಗೆ ಮಾನವೀಯತೆ ಮೆರೆದ ಯುವಕ. ಮಾಣಿನಗರದ ವಿಜಯನಗರದಲ್ಲಿ ಆಹಾರ ಅರಸಿ ಹೋದ ಹಸುವೊಂದು ಆಯ ತಪ್ಪಿ ಗುಂಡಿಗೆ ಬಿದ್ದಿದ್ದು ಕಂಡು ಬಜರಂಗ ದಳದ ಕಾರ್ಯಕರ್ತ ಶಿವಕುಮಾರ್ ಹಸು ರಕ್ಷಿಸಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಮಾನವೀಯತೆ ಎಂಬುದು ಮರೆಯಾಗುತ್ತಿದೆ. ಇಂತಹ ವೇಳೆ ಆಹಾರ ಅರಸಿಕೊಂಡು ಹೋದ ಹಸು ಗುಂಡಿಯಲ್ಲಿ ಬಿದ್ದು ನರಳಾಡುತ್ತಿತ್ತು. ವಿಜಯನಗರದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತ ಶಿವಕುಮಾರ್ ಮತ್ತು ಸ್ಥಳೀಯರು ಸೇರಿಕೊಂಡು ಹಸು ಬಿದ್ದಿರುವುದನ್ನು ನೋಡಿ ರಕ್ಷಣೆ ಮಾಡಲು ಮುಂದಾಗಿದ್ದರು. ನಂತರ ಸ್ಥಳೀಯರು ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಮಾಹಿತಿಯನ್ನ ನೀಡಿದ್ದರು. ಅವರ ಸಹಾಯ ಪಡೆದ ಶಿವಕುಮಾರ್ 8 ಅಡಿ ಆಳವಿರುವ ಚರಂಡಿ ಗುಂಡಿಗೆ ಇಳಿದು ತನ್ನ ಆರೋಗ್ಯ ಕುರಿತು ಯೋಚಿಸದೆ ಹಸುವಿನ ಪ್ರಾಣ ಉಳಿಸುವಲ್ಲಿ ಮಾನವೀಯತೆ ಮೆರೆದು ಹಸುವನ್ನ ಮೇಲೆತ್ತುವಲ್ಲಿ ಯಶಸ್ವಿಯಾಗಿದ್ದಾರೆ.